Coolie ಎನ್ನುವ ಚಿತ್ರದ ಬಗ್ಗೆ ಕನ್ನಡಿಗರಿಗೆ ಮೊದಲ ಆಸಕ್ತಿ ಹುಟ್ಟುವುದೇ ರಜನಿಕಾಂತ್ ಕಾರಣದಿಂದ. ಯಾಕೆಂದರೆ ರಜನಿ ಕರ್ನಾಟಕದಿಂದಲೇ ಚೆನ್ನೈಗೆ ಹೋಗಿ ಸೂಪರ್ ಸ್ಟಾರ್ ಆದವರು. ಅದರಲ್ಲೂ ಐದು ದಶಕದ ವೃತ್ತಿ ಬದುಕಿನ ಸಂಭ್ರಮದಲ್ಲಿ ಬರುತ್ತಿರುವ ಕೂಲಿಯಲ್ಲಿ ಕನ್ನಡದ ಇಬ್ಬಿಬ್ಬರು ಕಲಾವಿದರಿಗೆ ವಿಶೇಷ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ರಿಯಲ್ ಸ್ಟಾರ್ ಉಪೇಂದ್ರ ಮಾಡಿದಂತಹ ಪಾತ್ರದ್ದು ಒಂದು ತೂಕವಾದ್ರೆ, ಉಪ್ಪಿಯದೆಂದು ತೋರಿಸಲಾದ ಕೋಣೆ ಮೇಲೆ ಹಾಕಿದ ಚಿತ್ರದ್ದೇ ಮತ್ತೊಂದು ತೂಕ. ಇದು ಕರುನಾಡಿಗೆ ಸಂಬಂಧಿಸಿದಂತಹ ದೈವದ ಚಿತ್ರ. ತುಳುನಾಡಿನ ಆರಾಧ್ಯ ದೈವ ಕೊರಗಜ್ಜನನ್ನು ಇಂಥದೇ ಸಾಂಕೇತಿಕ ಚಿತ್ರದ ಮೂಲಕ ರಾಜ್ಯಗಳಾಚೆಯೂ ಗುರುತಿಸಲಾಗುತ್ತೆ. ಕೊರಗಜ್ಜನ ಭಕ್ತರು ತಮ್ಮ ಮನೆಗಳಲ್ಲಿ, ವಾಹನಗಳಲ್ಲಿ ಇಂಥದೇ ಸ್ಟಿಕ್ಕರ್ ಅಂಟಿಸಿರುತ್ತಾರೆ. ಇಲ್ಲಿ ಅಷ್ಟೊಂದು ಸ್ಪಷ್ಟವಾಗಿ ಗೋಚರಿಸುವುದಿಲ್ಲವಾದರೂ ಇದು ಕೊರಗಜ್ಜನ ಮಾದರಿ ಚಿತ್ರವಂತೂ ಹೌದು. ಉಪೇಂದ್ರ ಇರುವ ಕೋಣೆಯ ಹೊರಗೆ ಇಂಥದೊಂದು ಚಿತ್ರ ಹಾಕಬೇಕು ಎನ್ನುವ ಅನಿಸಿಕೆ ನಿರ್ದೇಶಕರಿಗೆ ಏಕೆ ಬಂತು ಅನ್ನೋದನ್ನು ಖುದ್ದು ಲೋಕೇಶ್ ಕನಕರಾಜ್ ಹೇಳಬೇಕು. ಕಾಂತಾರದ ಬಳಿಕ ದೈವಗಳ ಬಗ್ಗೆ ಸಿನಿಮಾ ಮಂದಿಯ ಗಮನ ಹೆಚ್ಚು ಸೆಳೆದಿದೆಯಾದರೂ ಯಾರೂ ಕೊರಗಜ್ಜನ ಕಥೆಯನ್ನು ಸಿನಿಮಾ ಮಾಡಿಲ್ಲ. ಸುಧೀರ್ ಅತ್ತಾವರ್ ನಿರ್ದೇಶನದಲ್ಲಿ ಭವ್ಯ, ಶ್ರುತಿ ಮುಂತಾದವರು ನಟಿಸಿರುವ ಚಿತ್ರ ತಯಾರಾಗ್ತಿದೆ, ಆದರೂ ಇನ್ನೂ ತೆರೆಗೆ ಬಂದಿಲ್ಲ. ಈ ನಿಟ್ಟಿನಲ್ಲಿ ಕೂಲಿಯೇ ಕೊರಗಜ್ಜನ ಚಿತ್ರ ತೋರಿಸಿದ ಮೊದಲ ಪ್ಯಾನ್ ಇಂಡಿಯಾ ಸಿನಿಮಾ ಎನ್ನಲು ಅಡ್ಡಿಯೇನಿಲ್ಲ. ಬಹುಶಃ ಕುತ್ತಾರು ಕೊರಗಜ್ಜ ಕ್ಷೇತ್ರಕ್ಕೆ ಭೇಟಿ ನೀಡಿದ ಉಪೇಂದ್ರ ಪತ್ನಿ ಪ್ರಿಯಾಂಕಾ ಪ್ರಭಾವ ಏನಾದರೂ ಈ ಕೊರಗಜ್ಜ ಚಿತ್ರದ ಆಯ್ಕೆಯಲ್ಲಿ ಕೆಲಸ ಮಾಡಿದ್ಯಾ ಆದರೆ ಈ ಬಗ್ಗೆ Positive Picture ಜೊತೆ ಮಾತಾಡಿದ ಪ್ರಿಯಾಂಕಾ ತಮಗೇನು ತಿಳಿದೇ ಇರಲಿಲ್ಲ ಎಂದು ಹೇಳಿದ್ದಾರೆ.
ಅನ್ನೋ ಸಂದೇಹವು ಸೃಷ್ಟಿಯಾಗಿತ್ತು.
ಇಲ್ಲ, ಇಲ್ಲ.
ಅಂದಹಾಗೆ ಕೊರಗಜ್ಜನನ್ನು ಪ್ರತಿನಿಧಿಸುವ ಈ ಚಿತ್ರ ಕಾಣಿಸುವುದು ಚಿತ್ರದ ನಾಯಕ ದೇವ ಮಾಲೀಕತ್ವದ ದೇವ ಮಾನ್ಷನ್ನಲ್ಲಿ. ಚಿತ್ರದ ಹೆಸರು ಕೂಲಿ ಎಂದೇ ಇದ್ದರೂ ಕಥೆಯ ನಾಯಕ ಕಾಣಿಸಿಕೊಳ್ಳುವುದು ಒಂದು ವಸತಿ ಸಮುಚ್ಚಯ ನಡೆಸುವ ವ್ಯಕ್ತಿಯಾಗಿ. ದೇವ ಈತನ ಹೆಸರು. ಈ ಭವನದಲ್ಲಿ ಕಾಲೇಜ್ ಹಾಸ್ಟೆಲ್ ಅನ್ನು ಕೂಡ ಮೀರಿಸುವ ನಿಯಮಗಳಿವೆ. ಮಧ್ಯಂತರದ ಬಳಿಕ ಇದೇ ಕೋಣೆಯೊಳಗಿನಿಂದಲೇ ಭರ್ಜರಿ ಬಿಲ್ಡಪ್ ಮೂಲಕವೇ ಉಪೇಂದ್ರ ಹೊರಗೆ ಬರುತ್ತಾರೆ. ಹೀಗೆ ಹೊರಬರುವ ಸಂದರ್ಭದಲ್ಲಿ ಅನಿರುದ್ಧ್ ನೀಡಿರುವ ಭಕ್ತಿ ಸಾರುವ ಹಿನ್ನೆಲೆ ಸಂಗೀತ ಮೈ ರೋಮಾಂಚನಗೊಳಿಸುವಂತಿದೆ. ಆದರೆ ಇಂಥದೊಂದು ಎಂಟ್ರಿ ನೀಡಿದ ಬಳಿಕ ಮಾತ್ರ ಉಪ್ಪಿ ನಿಂತಲ್ಲೇ ನಿಂತು ನಿರಾಶೆ ಮೂಡಿಸುತ್ತಾರೆ. ಉಪ್ಪಿಯ ವೇಗಕ್ಕೆ ಹೇಳಿದ ಪಾತ್ರ ಇಲ್ಲಿ ದೊರಕಿಲ್ಲ ಅನ್ನೋದು ಒಪ್ಪಲೇಬೇಕಾದ ವಿಚಾರ. ಆದರೆ ಕನ್ನಡದ ಮತ್ತೋರ್ವ ಪ್ರತಿಭೆ ರಚಿತಾ ರಾಮನ್ನು ಈ ಚಿತ್ರದಲ್ಲಿ ಬಳಸಿರುವ ರೀತಿಗೆ ಮೆಚ್ಚುಗೆ ಹೇಳಲೇಬೇಕು. ರಚಿತಾ ಕೂಡ ಕೊರಗಜ್ಜನ ಭಕ್ತೆಯೇ. ಆದರೆ ರಚಿತಾ ಭಕ್ತಿಗೂ ಇಲ್ಲಿನ ಪಾತ್ರಕ್ಕೂ ಸಂಬಂಧವೇ ಇಲ್ಲ ಎನ್ನುವುದು ಮಾತ್ರ ಸತ್ಯ. ನಾಗಾರ್ಜುನ ಪುತ್ರನ ಪ್ರೇಯಸಿಯಾಗಿ ಎಂಟ್ರಿ ಕೊಡುವ ರಚಿತಾ ದೃಶ್ಯದಿಂದ ದೃಶ್ಯಕ್ಕೆ ತಮ್ಮ ಪಾತ್ರ ವ್ಯಾಪ್ತಿಯನ್ನು ಹಿಗ್ಗಿಸುತ್ತಾ ಸಾಗುತ್ತಾರೆ. ಸಿಂಪಲ್ ಆಗಿ ಡಿಂಪಲ್ ತೋರುವುದರಾಚೆ ತಮ್ಮಲ್ಲಿ ಅದೆಷ್ಟು ವೈವಿಧ್ಯಮಯ ಪಟ್ಟುಗಳಿವೆ ಎನ್ನುವ ಗುಟ್ಟು ಬಿಟ್ಟುಕೊಟ್ಟಿದ್ದಾರೆ.
ದೇವ ಈ ಚಿತ್ರದಲ್ಲಿ ಅನಾಥ.
ಆದರೆ ಈತನ ಸಂಬಂಧದ ಪರದೆ ಅನಾವರಣಗೊಳ್ಳಲು ಚಿತ್ರದ ಕೊನೆಯವರೆಗೂ ಕಾಯಬೇಕಾಗುತ್ತದೆ. ಮೂವತ್ತು ವರ್ಷಗಳ ಹಿಂದೆ ಇದ್ದಂತಹ ದೇವ ಇದೀಗ ತುಂಬಾನೇ ಬದಲಾಗಿದ್ದಾನೆ. ಅದು ಯಾಕೆ ಅನ್ನುವುದೇ ಚಿತ್ರದಲ್ಲಿರುವ ಏಕೈಕ ಕುತೂಹಲದ ಅಂಶ. ಆದರೆ ಇದನ್ನು ಹೇಳಲು ಚಿತ್ರವನ್ನು ಎರಡೆರಡು ಟ್ರ್ಯಾಕ್ನಲ್ಲಿ ಎಳೆದಾಡಿದ್ದಾರೆ ನಿರ್ದೇಶಕ ಲೋಕೇಶ್ ಕನಕರಾಜ್. ಮೂವತ್ತೇ ನಿಮಿಷದಲ್ಲಿ ಹೇಳಬಹುದಾದ ಮೂವತ್ತು ವರ್ಷಗಳ ರಹಸ್ಯವನ್ನು ಮೂರು ಗಂಟೆಗಳ ಕೊನೆಗೆ ಮೂರೇ ನಿಮಿಷದಲ್ಲಿ ಹೇಳಿದ್ದಾರೆ. ಸಾಕಷ್ಟು ನಿರೀಕ್ಷೆ ಹುಟ್ಟಿಸಿದ್ದ ಫ್ಲಾಶ್ ಬ್ಯಾಕ್ ಸ್ಟೋರಿ ಯಾವ ಮ್ಯಾಜಿಕ್ ಮಾಡದೆ ಹೋಗಿರುವುದು ಕೂಲಿಯ ಪ್ರಮುಖ ಋಣಾತ್ಮಕ ಅಂಶ. ನಿರ್ದೇಶಕನ ಈ ಹಿಂದಿನ ಸಿನಿಮಾಗಳು ಮತ್ತು ತಾರೆಯರು ನೆರೆನಿಂತ ರೀತಿಯೇ ಕೂಲಿ ಬಗ್ಗೆ ಭರಪೂರ ನಿರೀಕ್ಷೆಗೆ ಕಾರಣವಾಗಿತ್ತು. ಲೋಕೇಶ್ ಕನಕರಾಜ್ ಯೂನಿವರ್ಸ್ ಇಲ್ಲಿ ಇರಬಹುದು ಎಂದುಕೊಳ್ಳಲಾಗಿತ್ತು. ಆದರೆ ಇವೆಲ್ಲವೂ ಸುಳ್ಳಾಗಿದೆ. ಟಾಲಿವುಡ್ ಸ್ಟಾರ್ ನಾಗಾರ್ಜುನ ಮೊದಲ ಬಾರಿಗೆ ಖಳನಾಗಿದ್ದಾರೆ. ವಿಶಾಖಪಟ್ಟಣದ ಬಂದರನ್ನು ಕೇಂದ್ರೀಕರಿಸಿ ದಂಧೆ ನಡೆಸುವ ಸೈಮನ್ ಎನ್ನುವ ಪಾತ್ರ ಮಾಡಿದ್ದಾರೆ.
ಸೈಮನ್ ಕೈಗಡಿಯಾರಗಳ ಸಾಗಾಟದ ಮುಖವಾಡ ಹೊತ್ತು ಮನುಷ್ಯನ ಅಂಗಾಂಗಗಳ ಕಳ್ಳಸಾಗಣೆ ನಡೆಸುತ್ತಾನೆ. ನಾಗಾರ್ಜುನ ನಟನೆಯ ಬಗ್ಗೆ ಎರಡು ಮಾತಿಲ್ಲ. ಸೈಮನ್ನ ಕೃತ್ಯವನ್ನು ಗುಪ್ತವಾಗಿ ನಡೆಸುವ ಜವಾಬ್ದಾರಿ ದಯಾಳ್ ಎನ್ನುವಾತನದ್ದಾಗಿರುತ್ತದೆ. ದಯಾಳ್ನ ಕ್ರೂರತೆಯನ್ನು ಮಲಯಾಳಂ ನಟ ಸೌಬಿನ್ ಶಾಹಿರ್ ತಮ್ಮ ಅಭಿನಯ ವೈಭವದಲ್ಲಿ ಮೆರೆಸಿದ್ದಾರೆ. ಪೂಜಾ ಹೆಗಡೆ ಜೊತೆ ಒಂದು ಹಾಡಿನಲ್ಲೂ ಕುಣಿದು ಪ್ರೇಕ್ಷಕರ ಮನ ಗೆಲ್ಲುತ್ತಾರೆ. ದೇವನ ಪ್ರತೀಕಾರದ ಹೋರಾಟಕ್ಕೆ ಕಾರಣವಾಗುವ ಸ್ನೇಹಿತ ರಾಜಶೇಖರ್ನಾಗಿ ಸತ್ಯರಾಜ್ ಕಾಣಿಸಿದ್ದಾರೆ. ಈತನ ಪುತ್ರಿ ಪ್ರೀತಿಯಾಗಿ ಶ್ರುತಿ ಹಾಸನ್ ತಮಗೆ ಸಿಕ್ಕ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಸಿನಿಮಾದ ಎರಡು ಪ್ರಮುಖ ಮಹಿಳಾ ಪಾತ್ರಗಳನ್ನು ಚೆನ್ನಾಗಿ ತೋರಿಸಿರುವ ನಿರ್ದೇಶಕ ಅತಿಥಿ ಪಾತ್ರಗಳನ್ನೇ ಅನಗತ್ಯವಾಗಿ ಬಳಸಿದಂತಾಗಿದೆ. ಕೂಲಿಗೆ ಇಷ್ಟೊಂದು ಭಾಷೆಗಳ ಆಳುಕಾಳುಗಳ ಅಗತ್ಯ ಇತ್ತೇ ಎನಿಸದಿರದು. ಉದಾಹರಣೆಗೆ ವಿಶೇಷ ಪಾತ್ರವಾಗಿ ಆಗಮಿಸಿರುವ ಅಮೀರ್ ಖಾನ್ ಉಪ್ಪಿ ಜೊತೆ ಸೇರಿ ಬೀಡಿಗೆ ಜಾಹೀರಾತು ನೀಡಲು ಸೀಮಿತಗೊಂಡಿದ್ದಾರೆ. ಅನಿರುದ್ಧ್ ಸಂಗೀತದಲ್ಲಿ ಒಂದು ಹಾಡು, ಹಿನ್ನೆಲೆ ಸಂಗೀತ ಮನಸೆಳೆಯುತ್ತದೆ. ಕಲಾ ನಿರ್ದೇಶನ ಕೂಡ ಮೆಚ್ಚುವಂತಿದೆ. ಡಿ ಏಜಿಂಗ್ ಮೂಲಕ ರಜನಿಯನ್ನು ತೋರಿಸಿರುವ ರೀತಿ ಆಕರ್ಷಕವಾಗಿದೆ. ಉಳಿದಂತೆ ಸಾಮಾನ್ಯ ಕೂಲಿಯಿಂದ ನಿರೀಕ್ಷೆ ಮಾಡುವಷ್ಟೇ ಪೂರ್ವಾಗ್ರಹ ಇಟ್ಟುಕೊಂಡು ಚಿತ್ರ ವೀಕ್ಷಿಸಲು ಹೋಗುವುದು ಉತ್ತಮ.
ಹಾಯ್, ನಾನು ಶಿವರಾಜ್ ಕುಮಾರ್. Positive Picture ನೋಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.